2 ಗಂಟೆಗೆ ನಿದ್ದೆ ಎಬ್ಸುತ್ತೆ ಡಾಕ್ಟ್ರೆ, ಮತ್ತೆ 5 ಗಂಟೆ ತನಕ ನಿದ್ದೆ ಬರಲ್ಲ ನನಗೆ ಅಂತ ನನ್ನ ಹತ್ರ ಬರೋ ಸಂಖ್ಯೆ ರೋಗಿಗಳು ದಿವಸ ಪ್ರತಿ ದಿವಸ ಹೆಚ್ಚಾಗ್ತಾ ಇದೆ. ರೋಗಿಗಳು ಹೆಚ್ಚಾದ್ರೆ ತೊಂದರೆ ಇಲ್ಲ ನನಗೆ, ಆ ರೋಗಿಗಳ ವಯಸ್ಸು ಕೆಳಗಡೆ ಇಳಿತಾ ಇದ್ರೆ ಭಯ ಆಗತ್ತೆ. There are 20-year-old kids coming and telling that I cannot sleep after 2 a.m. And this is the sad story. The good story is, ನಿದ್ದೆ ಬರಲ್ವಾ ಯಾರಿಗಾದ್ರೂ? ನಿದ್ದೆ ಯಾಕೆ ಬರಲ್ಲ ಅಂದ್ರೆ ನಾವು ನಿದ್ದೆ ಮಾಡೋ ವಿಧಾನ ತಪ್ಪಾಗಿದೆ. ನಿದ್ದೆ ಯಾವಾಗ ಚೆನ್ನಾಗಿ ಬರುತ್ತೆ ಅಂದ್ರೆ ನಿಮ್ಮ ದೇಹ ಭೌತಿಕವಾಗಿ ಪೂರ್ತಿ ಕತ್ತಲಲ್ಲಿದ್ರೆ, if you sleep in the darkest place, then it will only take 15 minutes for you to get sleep. ಯಾವ ಟ್ಯಾಬ್ಲೆಟ್ ನೀವು ತಗೋಬೇಕಾಗಿಲ್ಲ. ಆ 15 ನಿಮಿಷ ದೇವರ ಧ್ಯಾನ ಮಾಡ್ರಿ. Because ಏನು ಮಾಡಿದ್ರು ಕೊನೆಗೆ ನಿಮ್ಮ ತಲೆಯಲ್ಲಿ ಚಿಂತೆ ನಿಲ್ಲದಾಗಲೇನೆ ನಿದ್ದೆ ಬರೋದು. ಅಂದ್ರೆ ಪ್ರತಿ ದಿವಸ ಪ್ರತಿ ಒಬ್ಬರಿಗೆ ನಿದ್ದೆ ಬರ್ತಾ ಇದೆ ಅಂದ್ರೆ ದೇವರು ನಿಮ್ಮ ಮೆದುಳನ್ನ ಸ್ವಿಚ್ ಆಫ್ ಮಾಡ್ಲೇಬೇಕು. So every day if everyone is sleeping whatever little time, it's because God is switching off your thought process. ಅಂದ್ರೆ ನಿದ್ದೆ ಬರಬೇಕು ಅಂದ್ರೆ ಏನು? ಯೋಚನೆಗಳು ಇರಬಾರದು. You should not think. Only when you get rid of your thoughts you will fall asleep. ಅದಕ್ಕೆ ಪೂರಕವಾದ ವಾತಾವರಣವನ್ನ, ಜೀವ ರಾಸಾಯನಿಕ ಪದಾರ್ಥಗಳನ್ನ ನಿಮ್ಮ ಮಿದುಳಿನಲ್ಲಿ ಉತ್ಪಾದನೆ ಮಾಡುವ ಅತಿ ಮುಖ್ಯವಾದ ಅಂಶ ಕತ್ತಲು. So if you want to have good sleep, make your rooms pitch dark. ಆದ್ರೆ ಏನಾಗಿದೆ ಕಳೆದ 50 ವರ್ಷಗಳಲ್ಲಿ, in the name of technology, in the name of having ಬೆಳಕು, ಪ್ರತಿಯೊಬ್ಬರು ರಾತ್ರಿಯನ್ನ ಹಗಲು ಮಾಡ್ಕೊಳ್ತಾ ಇದ್ದೀವಿ. We are not allowing night to be night. ಎಲ್ಲರೂ ಈಗ ಏನಾಗಿದೆ ಅಂದ್ರೆ ಈ ಸ್ಮಾರ್ಟ್ ಫೋನ್ಗಳು ಪಕ್ಕದಲ್ಲೇ ಪುಟುಕು ಪುಟುಕು ಅಂತ ಲೈಟ್ ಬರ್ತಾ ಇರುತ್ತೆ, ಇನ್ನು ನಿದ್ದೆ ಯಾಕೆ ಬರುತ್ತೆ? In fact I had one ಅತಿರೇಕದ ಕೇಸ್ ಹೇಳ್ತೀನಿ. ಆಸ್ಟ್ರೇಲಿಯಾ ಇಂದ software engineer, laptop, tablet, smart phone ಕೆಲಸ ಮಾಡೋದು ಸಾಫ್ಟ್ವೇರು. ಪ್ರತಿ ದಿವಸ ಈ rays, in fact our eyes are not designed to see light directly. So if you are seeing a smartphone, if you are seeing a TV, if you are seeing a laptop, if you are seeing a computer, you are just doing the opposite. You are supposed to see reflected light. ಇದು ಹದವಾಗಿರುತ್ತೆ. ಡೈರೆಕ್ಟ್ ಆಗಿ ಕಣ್ಣನ್ನು ಇಟ್ಟು ಆ ಲೈಟ್ ನೋಡಿದ್ರೆ ನಿಮ್ ಕಣ್ಣು ಕಾಣಿಸೋದಿಲ್ಲ ಒಂದಿಷ್ಟು ಹೊತ್ತಾದ್ಮೇಲೆ.
ಅಂದ್ರೆ we are designed not to see light directly, but what are we doing in the last 40-50 years? In the name of computer, in the name of TV, in the name of smartphones, we are doing the most unnatural thing. That is the main reason you people are all not getting sleep. So I actually don't understand why this stupidity. Why can't we design some of these phones, computers, which are reflected light ಇರೋಂಗೆ ಮಾಡೋ ಒಂದು ತಲೆ ಇಲ್ಲ. This is the reason why we are not getting sleep mainly. Of course, ಕಕ್ಕ ಬರ್ತಾ ಇಲ್ಲ, ಉಚ್ಚೆ ಸರಿಯಾಗಿ ಬರ್ತಾ ಇಲ್ಲ, ಎರಡೆರಡು ಸತಿ ಎದ್ದೋಗ್ಬೇಕು, ಇವೆಲ್ಲ ಬೇರೆ ಬೇರೆ ಕಾರಣಗಳು. But all these things will come and go the moment. So ಆ ಮಗು ಎಷ್ಟು ಟ್ಯಾಬ್ಲೆಟ್ಸ್ ತಗೊಂಡ್ರು ನಿದ್ದೆ ಬರ್ತಾ ಇಲ್ಲ. 24 ಇಯರ್ಸ್, ಕೈ ಕಾಲು ನಿಕ್ಕೊಂಡ್ಬಿಟ್ಟಿವೆ. ಬಂದ ಮೇಲೆ ಅವರ ತಂದೆ ತಾಯಿಗೆ ಹೇಳ್ದೆ, ಬೆಂಗಳೂರಲ್ಲೇನೆ, ಈ ಮಗುವನ್ನ ಲಾಕ್ ಮಾಡಿ ಒಂದು ಡಾರ್ಕ್ ರೂಮ್ ಅಲ್ಲಿ ಹಾಕ್ಬಿಡಿ ಅಂತ. 3 ಗಂಟೆ ಆದ್ಮೇಲೆ ತಾಯಿ ಹೋಗಿ ನೋಡ್ತಾಳೆ, ಅವನ್ ಬಿದ್ಕೊಂಡಿದ್ದಾನೆ ಬಂಡೆ ಮೇಲೆ. ನಿದ್ದೆ 30 ದಿವಸದಿಂದ ನಿದ್ದೆ ಇಲ್ಲ, ಟ್ಯಾಬ್ಲೆಟ್ ತಗೊಂಡ್ರು 3 ಗಂಟೆಯಲ್ಲಿ ನಿದ್ದೆ ಮಾಡ್ಬಿಟ್ಟಿದ್ದಾನೆ. 3 ದಿವಸ ಎದ್ದಿಲ್ಲ. 3 days he didn't get up. And they came and said, sir, is not getting. Don't worry, he is sleeping. ಉಸಿರಾಟ ಇದೆಯಲ್ಲ, ನೋ ಪ್ರಾಬ್ಲಮ್. ಉಸಿರಾಟ ಇದೆ ಅಂದ್ರೆ ನಮ್ಗೆ ಶಕ್ತಿ ಬರ್ತಾ ಇದೆ, ಆಕ್ಸಿಜನ್ ಹೋಗ್ತಾ ಇದೆ, ಕಾರ್ಬನ್ ಡೈಆಕ್ಸೈಡ್ ಒಳಗಡೆ ಬರ್ತಾ ಇದೆ. And after 3 days he got up. He never took any tablet. He's been sleeping well. He wants dark room all the time to sleep. ಅಂದ್ರೆ ಇಷ್ಟು ಸಣ್ಣ ಕರೆಕ್ಷನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಜನಕ್ಕೆ ನಿದ್ದೆ ಏನೇನೋ ಕಾರಣಗಳಿಗೆ ಬರ್ದೇ ಇರ್ಬೋದು. ಬಟ್ ಮೂಲಭೂತವಾದ ಕಾರಣ ನಾವು ಕತ್ತಲಲ್ಲಿ ನಿದ್ದೆ ಮಾಡ್ಬೇಕು. ದೇವರು ಕೊಟ್ಟಿರೋದು ಕತ್ತಲು ಬೆಳಕು ಈ ಕಾರಣಕ್ಕೆ. There are animals which live in the night, let them do so. That's why he asked us to sleep in the night. No, no, no. ಅಮೆರಿಕಾದವರಿಗೆ accounts ಮಾಡೋದಕ್ಕೆ ಇಲ್ಲಿ ನಾವು ಲೈಟ್ ಹಾಕೊಂಡು ಇಡೀ ರಾತ್ರಿ ಕೆಲಸ ಮಾಡ್ತಾ ಇದ್ವಿ. So many of these people come with so many diseases. ಒಂದು ಎರಡಲ್ಲ, ಏನೇನೋ ವಿಕಾರ ರೂಪಗಳ ರೋಗಗಳಿಂದ ಬರ್ತಾ ಇರ್ತಾರೆ. ಅವ್ರಿಗೆ ನಾನು ಹೇಳೋದು ಇಷ್ಟೇ, ಮಾಡೋದು ಇಷ್ಟೇ. 3 ವೀಕ್ಸ್ ರಜಾ ಹಾಕು, ರಾತ್ರಿ ಹೊತ್ತು 3 ಗಂಟೆ ಕಾಲ ನಿದ್ದೆ ಮಾಡು, ಕತ್ಲು ಮಾಡಿಕೊಂಡು. After 3 weeks thousands of people have changed their jobs. ರಾತ್ರಿ ಹೊತ್ತು ನಿದ್ದೆ ಮಾಡಬೇಕು, ಹಗಲತ್ತು ಓಡಾಡಬೇಕು. ಈಗ ಏನಾಗಿದೆ, ಹಗಲೊತ್ತು ನಿದ್ದೆ ಮಾಡ್ತಾ ಇದ್ದಾರೆ. ಥೈರಾಯ್ಡ್ ಪ್ರಾಬ್ಲಮ್, ಡಾಕ್ಟ್ರೆ 10 ಗಂಟೆಗೆ ನಿದ್ದೆ ಬಂದ್ಬಿಡುತ್ತೆ, ಬೆಳಗ್ಗೆ ಬಿದ್ಕೊಂಡಿರೋ. ನೋಡ್ರಿ, ನಾನು ಏನ್ ಹೇಳಕ್ ಹೊರಟಿದ್ದೀನಿ, it is the simple things.
ಆದ್ರೆ ಇದನ್ನ ನಿಭಾಯಿಸ್ತೀವಿ ಅಂತ ಈ ಡಾಕ್ಟರ್ಗಳ ಲೋಕ ಏನ್ ಮಾಡ್ತಾ ಇದೆ, ನಮ್ಮ ದೇಹದಲ್ಲಿ ಇನ್ನೂ ರಾಸಾಯನಿಕ ಪದಾರ್ಥಗಳನ್ನ ಸುರಿಯೋಕ್ ಶುರು ಮಾಡಿದ್ದಾರೆ. In the name of science, in the name of development, in the name of progress. ಯಾವುದು ರೀ ವಿಜ್ಞಾನ? ಆಧುನಿಕತೆ ವಿಜ್ಞಾನ ಅಲ್ಲ. ಹಾಳಾಗಿದ್ದು ಫೋನು, ಇನ್ನೋವಾ ಕಾರು, ಇದು ಅದು ಅದೆಲ್ಲ ಟೆಕ್ನಾಲಜಿ ಆಗ್ಬೋದು. ನಾಳೆ ಮಂಗಲಗ್ರಹ ಹೋಗಿ ಸಂಸಾರ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಎದ್ದು ಕಕ್ಕ ಮಾಡಕ್ ಆಗ್ತಾ ಇಲ್ಲ ನಮಗಿಲ್ಲಿ. It's not 1, 2, 3. It's half the population has BP, half the population is becoming diabetes, more than half people are obese. ಎಲ್ಲರೂ ಉಬ್ಬಕಾಯ, ಸ್ಥೂಲಕಾಯ, ಒಬಿಸಿಟಿ ಅಂತ ಒದ್ದ ಎಲ್ಲದಕ್ಕೂ ಮೂಲ ನಾವು ಆಹಾರವನ್ನ ಅಸಹಜ ಮಾಡ್ಕೊಂಡಿದೀವಿ. ಪ್ಲಾಸ್ಟಿಕ್ ನೀರು, ಪ್ಲಾಸ್ಟಿಕ್ ಎಣ್ಣೆ, ಪ್ಲಾಸ್ಟಿಕ್ ಉಪ್ಪಿನಕಾಯಿ, ಪ್ಲಾಸ್ಟಿಕ್ ಔಷಧಿ, plastic, in fact plastic rice ಬಂದ್ಬಿಟ್ಟಿದೆ ಅಂತ. Is this what science is all about? ಯಾಕೆ ನಾವು ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ? And this is what I started doing 20 years back. ಯಾಕಂದ್ರೆ ನಾನು ಅಮೆರಿಕಕ್ಕೆ ಮೊದಲನೇ ಸತಿ ಹೋದಾಗ